ಅನುಷಾ ಅವರ ಸ್ಟ್ರೆಂತ್ ಅಂಡ್ ವೀಕ್ನೆಸ್ ಏನು?
<laughs> ನನ್ನ ಮಾತು.
ವೀಕ್ನೆಸ್?
ಮಾತು.
ಓಕೆ, bigg boss ಅಂದಾಕ್ಷಣ ನಿಮ್ಗೆ ಏನ್ ನೆನಪಾಗುತ್ತೆ?
ಓ, ಇದು ಕಷ್ಟ ಇದೆ ಆನ್ಸರ್ ಮಾಡೋದು, ಸ್ವಲ್ಪ ಟೈಮ್ ಬೇಕು.
ಟಕ್ಕಂತ ಏನ್ ತಲೆಗೆ ಬರುತ್ತೆ?
ಇದು bigg boss ಧ್ವನಿ.
ಧ್ವನಿ ನೆನಪಿಗೆ ಬರುತ್ತೆ.
ಯಾ,
ಓಕೆ, ಒಂದೊಮ್ಮೆ actress ಆಗದೆ ಇದ್ರೆ ನೀವ್ ಯಾವ ಫೀಲ್ಡ್ ಅಲ್ಲಿ ಇರ್ತಿದ್ರಿ?
ಇಂಜಿನಿಯರ್.
ಓಕೆ, ಪಕ್ಕ.
ಪಕ್ಕ.
ಯಾವ ವಿಷಯಕ್ಕೆ ನಿಮ್ಗೆ ತುಂಬಾ ಬೇಗ ಕೋಪ ಬರುತ್ತೆ?
ನನ್ನ ವ್ಯಕ್ತಿತ್ವಕ್ಕೆ ಧಕ್ಕೆ ಬಂದರೆ ಅಥವಾ ನಾನು ಒಬ್ರನ್ನ ತುಂಬ ಇಷ್ಟಪಡ್ತಿರ್ತೀನಿ, ಅವ್ರು ನನ್ನ ಅರ್ಥ ಮಾಡ್ಕೊಳ್ದೆ ನಾನು ಮಾಡೋ ಮಿಸ್ಟೇಕ್ಸ್ನ ನನಗೆ ಡೈರೆಕ್ಟಾಗಿ ಹೇಳ್ದೆ ಬೇರೆ ಯಾರೋ ಹೇಳಿ ಅದು ನನ್ನ ಕಿವಿಗೆ ಬಿದ್ದಾಗ ತುಂಬ ಕೋಪ ಬರುತ್ತೆ.
ಓಕೆ, ಇಂದಿಗೂ ಮನಸ್ಸಿನಲ್ಲಿ ಉಳಿದಿರುವ ಒಂದು ಚೈಲ್ಡ್ಹುಡ್ ಮೆಮೊರಿ ಅಂದ್ರೆ ಏನು?
ಚೈಲ್ಡ್ಹುಡ್ಡಲ್ಲಿ ಸಿಕ್ಕಾಬಟ್ಟೆ ತರಲೆ ಮಾಡ್ತಾ ಇದ್ದೆ ನಾನು. ಮನಸ್ಸಲ್ಲಿ ಉಳಿದಿರೋ ಮೆಮೊರಿ ಅಂತಂದರೆ ನನಗೆ ಹೇಳಿದ್ದು ನಮ್ಮ ಮನೆಯಲ್ಲಿ 1 ವರ್ಷದ ಬೇಬಿ ಇದ್ದಾಗ ನನಗೇನೋ ಹುಷಾರಿರಲ್ಲ, ಅಡ್ಮಿಟ್ ಮಾಡಿರ್ತಾರೆ. ಡಾಕ್ಟರ್ ಈ ಮಗು ಬದುಕಲ್ಲ ಅಂತ ಹೇಳಿರ್ತಾರೆ. ಬಟ್ ಅಕ್ಷಯ ಅಂತ ಒಂದು ಹಾಸ್ಪಿಟಲಲ್ಲಿ ಅವರು ಇಲ್ಲ ಆಗುತ್ತೆ ಅಂತ ಅಡ್ಮಿಟ್ ಮಾಡಿಕೊಂಡು ನನಗೆ ಟ್ರೀಟ್ಮೆಂಟ್ ಶುರು ಮಾಡ್ತಾರೆ. ಮಿಡ್ ನೈಟ್ 3 ಗಂಟೆಗೇನೋ ನಾನು ಕಣ್ಬಿಡ್ತೀನಿ, ಅಮ್ಮ ಅಂತ ಹೇಳ್ತೀನಿ. ಅವಾಗ ನಮ್ಮ ಅಜ್ಜಿ ನಮ್ಮ ಮಗುನ ಎತ್ಕೊಂಡು ಕಣ್ಣೀರು ಹಾಕ್ತಾರೆ. ನಮ್ಮ ಮಮ್ಮಿನೂ ಸುಸ್ತಾಗಿ ಮಲಗ್ಬಿಟ್ಟಿರ್ತಾರಂತೆ. ಎಬ್ಸ್ದಾಗ ಮಗಳು ಎದ್ಲು ಅಂತ ಹೇಳಿದಾಗ ಡಾಕ್ಟರ್ನ ಕರೆದಾಗ ಡಾಕ್ಟರ್ ಹೇಳ್ತಾರೆ ಅವಳಿಗೆ ಎಚ್ಚರ ಆಗಿದೆ, ನಾವೇನೋ ಟ್ರೀಟ್ಮೆಂಟ್ ಮಾಡಿದ್ದೀವಿ, ಬಟ್ ಹೋಗ್ತಾ ಹೋಗ್ತಾ ಮಗು ಅಬ್ನಾರ್ಮಲ್ ಆಗುತ್ತೆ ಅಂತ ಹೇಳಿದ್ರಂತೆ. ಸೊ ಅದೇ ಒಂದು ಇಂಟೆನ್ಷನಲ್ಲೇ ಸಾಕಿದ್ದಾರೆ. ಬಟ್ ನಾನು 4th standard ಆದಮೇಲೆ ತುಂಬ ಹೈಪರ್ ಆಕ್ಟಿವ್ ಆಗೇ ಬೆಳೆದಿದ್ದೀನಿ. ಅದಕ್ಕೆ ಸಾಕ್ಷಿ ಇವತ್ತು ನೀವು ಇಲ್ಲಿ ಕುತ್ಕೊಂಡು ನಾನು ನೋಡ್ತಾ ಇದ್ದೀರಾ. ಸೊ ಆ ಡಾಕ್ಟರ್ ಹೇಳಿದ ಸುಳ್ಳು ಅಂತ ನಾನು ಪ್ರೂವ್ ಮಾಡಿದ್ದೀನಿ. ಎಸ್, ಅದು ಚೈಲ್ಡ್ಹುಡ್ ಮೆಮೊರಿ, ಅದೇ ಬೆಸ್ಟ್ ಮೆಮೊರಿ ಅನ್ನೋದಕ್ಕಿಂತ ಈ ಥರದ್ದೊಂದು ನಡೆದಿತ್ತು ಅನ್ನೋದು ಮನೇಲಿ ಹೇಳಿದ್ದು ನೆನಪಿದೆ.
ಓಕೆ, ಫಸ್ಟ್ ಸೆಲೆಬ್ರಿಟಿ ಕ್ರಶ್ ಯಾರು?
ಆ್ಯಕ್ಚುಲಿ ಫೇವ್ರೆಟ್ ಸ್ಟಾರ್ ಬಂದು ದರ್ಶನ್ ಸರು, ಕ್ರಶ್ ಅಂತ ಬಂದಾಗ ಗಣೇಶ್ ಸರ್.
ಅನುಷಾ ರವ್ನ ಮದುವೆ ಆಗೋ ಹುಡುಗ ಹೇಗಿರ್ಬೇಕು?
ನನ್ನ ತುಂಬ ಇಷ್ಟಪಡಬೇಕು, ನನ್ನ ಜಡ್ಜ್ ಮಾಡಬಾರ್ದು, ನಾನಿರೋ ರೀತಿಯಲ್ಲೇ ನನ್ನ ಇಷ್ಟಪಟ್ಟು ನಾನು ಮಾಡೋ ಕೆಲಸಗಳಿಗೆ ಸಪೋರ್ಟ್ ಮಾಡಬೇಕು. ಅವ್ರ ಕೆಲಸಗಳಿಗೂ ನಾನು ಅಷ್ಟೇ ಸಪೋರ್ಟ್ ಮಾಡ್ತೀನಿ. ನಮ್ಮಿಬ್ಬರ ಮಧ್ಯೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು, ಅರ್ಥ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್. ಲಕ್ಸುರಿಯಸ್ ಲೈಫ್ ಏನು ನನಗೆ ಬೇಡ, ನಾನು ಅರ್ಥ ಮಾಡಿಕೊಂಡು ನೆಮ್ಮದಿಯಿಂದ ನೋಡಿಕೊಂಡ್ರೆ ಸಾಕು.
Favourite sandalwood on screen pair ಯಾರು?
Yash and Radhika.
ಅನುಷಾಗೆ ಅಡ್ಗೆ ಮಾಡಕ್ ಬರುತ್ತಾ? ಬರುತ್ತೆ ಅಂದ್ರೆ ನೀವು ಕುಕ್ ಮಾಡುವಂತ ಸಖತ್ತಾಗಿರೋ ಡಿಶ್ ಯಾವುದು?
ಸೌತ್ ಇಂಡಿಯನ್ ಡಿಶಸ್ ಎಲ್ಲ ಮನೇಲಿ ಮಾಡುವಂಥದ್ದು ಎಲ್ಲ ಅಡುಗೆಗಳನ್ನ ತುಂಬ ಚೆನ್ನಾಗಿ ಮಾಡ್ತೀನಿ. ಸ್ಪೆಷಲಿ ಚಿಕನ್ ತುಂಬ ಚೆನ್ನಾಗಿ ಮಾಡ್ತೀನಿ.
ಲೈಫ್ ಬಗ್ಗೆ ನಿಮ್ಮ ಪರ್ಸೆಪ್ಷನ್ ಏನು?
ಲೈಫ್ ಅನ್ನೋದು ನಮ್ಮ ಕೈಯಲ್ಲೇ ಇರುತ್ತೆ. ಗೋ ವಿತ್ ಅ ಫ್ಲೋ ಅಂತ ಹೇಳೋದು ಬಿಟ್ಟು ನಮಗೇನು ಬೇಕು ಅನ್ನೋ ಒಂದು ಥಿಂಗ್ಸ್ಗಳಿಗೆ ಹೋರಾಟ ಮಾಡಿ ಆದರೂ ಪಡ್ಕೊಂಡು ನಮ್ಮ ಲೈಫ್ನ ನಾವು ನಮಗೆ ಹೇಗೆ ಬೇಕೋ ಹಂಗೆ ಕ್ರಿಯೇಟ್ ಮಾಡ್ಕೊಬೇಕು. That is called life. ಅದನ್ನ ಲೈಫ್ ಇಷ್ಟ, ಅದು ನಮ್ಮ ಹಣೆ ಬರಹ ಇಷ್ಟ ಇಷ್ಟೇ ಅಂತ ಕೂತ್ಕೊಳ್ಳೋದಕ್ಕಿಂತ ಬೇಕಾಗಿದ್ದನ್ನು ಕಷ್ಟಪಟ್ಟಾದರೂ ಪಡ್ಕೊಳ್ಳೋ ಪ್ರಯತ್ನದಲ್ಲಿ ಇರಬೇಕು.